ಹಲೋ, ಹಾಯ್, ನಮಸ್ತೆ and welcome back to my YouTube channel. ಆತ್ಮೀಯ ವೀಕ್ಷಕರೇ, ದಿನಾಂಕ 11 ಜುಲೈ 2024ರಂದು ಮಧುಗಿರಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಭವನದಲ್ಲಿ ನಡೆದಿರುವ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ತುಮಕೂರು ಮತ್ತು ಮಧುಗಿರಿ DETP ಸಂಚಲನ ಶಿಕ್ಷಕ ಸುಗಮಕಾರರ ಸಮಾಲೋಚನಾ ಕಾರ್ಯಾಗಾರವನ್ನು ಮಧುಗಿರಿ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕೊರಟಗೆರೆ, ಸಿರಾ, ಮಧುಗಿರಿ ಮತ್ತು ಪಾವಗಡ ತಾಲೂಕಿನ ಇಲಾಖೆಯ ಎಲ್ಲ ಅಧಿಕಾರಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾಗಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಶೈಕ್ಷಣಿಕ ಬಲವರ್ಧನೆಯ ಕುರಿತಾಗಿ ಪ್ರತಿ ತಿಂಗಳು ನಡೀತಾ ಇರತಕ್ಕಂಥ ಸಂಚಲನ ಶಿಕ್ಷಕ ಸುಗಮಕಾರರ ಸಮಾಲೋಚನಾ ಕಾರ್ಯಾಗಾರವನ್ನು ಹೇಗೆ ಹಮ್ಮಿಕೊಳ್ಬೇಕು ಎನ್ನುವ ಕುರಿತು ರಾಜ್ಯದಲ್ಲಿಯೇ ಮಾರ್ಗದರ್ಶಿಯಾಗಿ ನಮ್ಮ ಮಧುಗಿರಿ ಮತ್ತು ತುಮಕೂರು ಜಿಲ್ಲೆಯ ಶೈಕ್ಷಣಿಕ ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಾಗಾರದಲ್ಲಿ ಮುಖ್ಯವಾಗಿ DETP ಸಹಯೋಗದೊಂದಿಗೆ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೂ ಸಹ ಅತ್ಯಂತ ಸುಲಭವಾಗಿ ಹಾಗೂ ಸರಳವಾಗಿ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಾಗಾರದಲ್ಲಿ ಕನ್ನಡ ಭವನ ಮಧುಗಿರಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಧುಗಿರಿ ಇವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಈ ಒಂದು ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಸಂವರ್ಧನಾ ಉಪಕ್ರಮವನ್ನು ವೇದಿಕೆಯ ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಪಾವಗಡ ತಾಲೂಕಿನ ವೆಂಕಟಾಪುರ CRP ಅವರಾಗಿರ್ತಕ್ಕಂಥ ಮಾನ್ಯರು ಯಾವುದೇ ವಿಘ್ನಗಳು ಬರದಂತೆ ತಡೆಯೊಡ್ಡುವ ಮೂಲಕ ಕಾರ್ಯಾಗಾರಕ್ಕೆ ಆತ್ಮೀಯವಾಗಿ ಗಜಾನನ ಸ್ವಾಮಿಯನ್ನ ಪೂಜಿಸುವುದರ ಮೂಲಕ ಅವರು ಈ ಒಂದು ವಿದ್ಯುಕ್ತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಸಂಚಲನ ಶಿಕ್ಷಕ ಸುಗಮಕಾರರ ಕೈಪಿಡಿಯನ್ನ ಉದ್ಘಾಟಿಸುವ ಮೂಲಕ, ಅಂದ್ರೆ ಈ ಒಂದು ಕೈಪಿಡಿ ಬಂದ್ಬಿಟ್ಟು ಈ ಒಂದು ಸುಗಮಕಾರರಿಗೆ ಈ ಒಂದು ಸಮಾಲೋಚನಾ ಸಭೆಗಳಲ್ಲಿ, ಸಂಚಲನ ಸಭೆಗಳಲ್ಲಿ ಹೇಗೆ ನಿರ್ವಹಿಸಬೇಕು ಎನ್ನುವ ಕುರಿತಾಗಿ ವೇದಿಕೆಯ ಮೇಲಿರ್ತಕ್ಕಂಥ ನಮ್ಮ ಡಯಟ್ನ ಪ್ರಾಂಶುಪಾಲರಾಗಿರ್ತಕ್ಕಂಥ ಗಂಗಾಧರ್ ಸರ್ ಅವರು ಆ ಒಂದು ಕೈಪಿಡಿಯನ್ನ ಉದ್ಘಾಟಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಬಳಿಕ ಕೇರಿಂಗ್ ವಿತ್ ಕಲರ್ ದಿನಚರಿಯನ್ನ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ನೀಡುವುದರ ಮೂಲಕ ಈ ಒಂದು ಕೈಪಿಡಿಯನ್ನು ಸಹ ಉದ್ಘಾಟನೆ ಮಾಡಿ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ರು. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಪ್ರಾಸ್ತಾವಿಕವಾಗಿ ಮಧುಗಿರಿ ತಾಲೂಕಿನ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರುವ ಶ್ರೀಯುತ ಹನುಮಂತರಾಯಪ್ಪ DS sir ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಇವರು ನಮ್ಮ ಒಂದು ಸಮಾಲೋಚನಾ ಸಭೆಗಳಲ್ಲಿ ಗಟ್ಟಿ ಬೀಜಗಳನ್ನು ನಾವು ಹೇಗೆ ಬಿತ್ತನೆ ಮಾಡಬೇಕು, ಆ ಗಟ್ಟಿ ಬೀಜ ಬಿತ್ತನೆ ಮಾಡುವುದರ ಮೂಲಕ ಫಸಲನ್ನು ಸಹ ಗಟ್ಟಿಯಾದ ಒಂದು ಜೋಳದ ತೆನೆಯನ್ನ ನಾವು ಪಡ್ಕೊಳ್ಬೇಕಾದ್ರೆ ಬೀಜ ಬಿತ್ತುವ ಬೀಜ ಯಾವಾಗಲೂ ಸಹ ಗಟ್ಟಿಯಾಗಿರ್ಬೇಕು. ಈ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯಕ್ಕೆ ಮಾದರಿಯಾಗಬೇಕು. ಎಲ್ಲ ಸುಗಮಕಾರರು ಸಹ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿ ಶೈಕ್ಷಣಿಕ ಬಲವರ್ಧನೆಗಾಗಿ ತಾವೆಲ್ಲರೂ ಕಟಿಬದ್ಧರಾಗಿ ನಿಲ್ಲಬೇಕು ಎನ್ನುವ ಮೂಲಕ ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರನ್ನೂ ಸಹ ಹುರಿದುಂಬಿಸಿದ್ರು. ನಂತರ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ DYPC ಆಗಿರ್ತಕ್ಕಂಥ ಗೌರವಯುತ ಆದರಣೀಯ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರು ಮಾತನಾಡಿ, ಬೀಜವನ್ನ ಬಿತ್ತುವಾಗ ಜೋಳದ ಗಟ್ಟಿ ಬೀಜವನ್ನ ಬಿತ್ತಿದ್ರೇನೆ ಗಟ್ಟಿಯಾದ ತೆನೆಯನ್ನ ಪಡೆಯಲು ಸಾಧ್ಯ. ಹಾಗೆಯೇ ಸುಗಮಕಾರರು ಸಹ ಗಟ್ಟಿಯಾದ ಬೀಜ ಹಾಕಬೇಕು. ನೀವು ಸಹ ಈ ವರ್ಷ ಶೈಕ್ಷಣಿಕ ಬಲವರ್ಧನೆಯಲ್ಲಿ ಗಟ್ಟಿ ಬೀಜಗಳನ್ನೇ ಬಿತ್ತಬೇಕು. ಎಲ್ಲರೂ ಸಹ ಈ ವರ್ಷ ನಡೆಯತಕ್ಕಂಥ ಸಮಾಲೋಚನಾ ಸಭೆಗಳಲ್ಲಿ ಎಲ್ಲ ಶಿಕ್ಷಕರನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಶುಭ ನುಡಿಯನ್ನ ನಮ್ಮ DYPC ಆಗಿರ್ತಕ್ಕಂಥ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರು ಮಾತನಾಡಿದ್ರು. ಇವರ ಮಾತಿನಲ್ಲಿ ನಮ್ಮ ಒಂದು ಶೈಕ್ಷಣಿಕ ಕಾಳಜಿಯನ್ನು ಸಹ ನಾವು ಅರ್ಥ ಮಾಡ್ಕೋಬಹುದು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕಾದ್ರೆ ಎಲ್ಲ ಶಿಕ್ಷಕ ಸುಗಮಕಾರರು ಕೂಡ ನೀವು ತಮ್ಮ ಹೋಬಳಿಗಳಲ್ಲಿ ಈ ವರ್ಷದ ಸಮಾಲೋಚನಾ ಸಭೆಗಳನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕು, ನಡೆಸಿ ಇಲಾಖೆಗೆ ಕೀರ್ತಿಯನ್ನು ತರಬೇಕು ಎನ್ನುವ ಮೂಲಕ ತಮ್ಮ ಮಾತುಗಳಿಗೆ ತೆರೆ ಎಳೆದ್ರು. ನಂತರ DTEP Tumakuru ಜಿಲ್ಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಪ್ರಸನ್ನ ಕುಮಾರ್ ಸರ್ ಅವರು ಮಾತನಾಡಿ ಸುಗಮಕಾರರಿಗೆ ಹುರಿದುಂಬಿಸಿದ್ರು. ಆದರಣೀಯರು, ಈ ಕಾರ್ಯಕ್ರಮವು ರಾಜ್ಯಕ್ಕೆ ಮಾದರಿಯಾಗಿದ್ದು ರಾಜ್ಯದ ಎಲ್ಲ ಜಿಲ್ಲೆಯವರು ಸಹ ನಮ್ಮ ತುಮಕೂರು ಜಿಲ್ಲೆಯ ಮಾದರಿಯನ್ನ ಅನುಸರಿಸಿಕೊಳ್ಬೇಕು, ಅನ್ವಯಿಸಿಕೊಳ್ಬೇಕು. ಹಾಗೆಯೇ ಈ ಒಂದು ಸಂಚಲನ ಸಮಾಲೋಚನಾ ಸಭೆಗಳು ಬೇರೆ ರಾಜ್ಯಕ್ಕೂ ಸಹ ಅನ್ವಯ ಆಗಬೇಕು, ಅವರು ಸಹ ಅನ್ವಯ ಮಾಡಿಕೊಳ್ಬೇಕು ಎನ್ನುವ ಮೂಲಕ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಆರಂಭಿಸಿದ್ರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಿಕ್ಷಕ ಸುಗಮಕಾರರ ಸಮಾಲೋಚನಾ ಸಭೆಯ ಕಾರ್ಯಾಗಾರದ ಅಧ್ಯಕ್ಷರಾದ ಡಯಟ್ ಮಧುಗಿರಿಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀಯುತ ಗಂಗಾಧರ್ ಸರ್ ಅವರು ಅಗತ್ಯಕ್ಕೆ ತಕ್ಕಂತೆ ಶಿಕ್ಷಕರು ಬದಲಾಗಬೇಕು, ಆ ಬದಲಾದ ಸನ್ನಿವೇಶಗಳಿಗೆ ಅನುಗುಣವಾಗಿ ಬದಲಾದ ಬೋಧನಾ ಪದ್ಧತಿಯನ್ನು ಸಹ ನಾವು ಅಪ್ಡೇಟ್ ಮಾಡ್ಕೊಳ್ಬೇಕು. ಈ ಅಪ್ಡೇಟ್ ಮಾಡ್ಕೊಂಡ ನಂತರ ಮಕ್ಕಳಿಗೆ ಅತ್ಯಂತ ಕಠಿಣವಾದ ವಿಷಯವನ್ನ ಸುಲಭವಾಗಿ ಕಲಿಸೋದು ಹೇಗೆ ಎನ್ನುವುದನ್ನು ಸಹ ಅವರು ನಮಗೆ ಮನವರಿಕೆಯಾಗುವಂತೆ ತಿಳಿಸ್ಕೊಟ್ರು. ನಂತರ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಮಾದರಿಯನ್ನ ಇಡೀ ಕರ್ನಾಟಕದಲ್ಲಿಯೇ ಎಲ್ಲರೂ ಸಹ ಅನ್ವಯಿಸಿಕೊಳ್ಬೇಕು. ಅಂತಹ ಒಂದು ಹೆಸರನ್ನ ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆಗೆ ಬರಬೇಕು ಎನ್ನುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದ್ರು. ನಂತರ ಕನ್ನಡ ಸಾಹಿತ್ಯ ಪರಿಷತ್ ಮಧುಗಿರಿ ತಾಲೂಕಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ರಂಗದಾಮಪ್ಪ ಸರ್ ಅವರು ಕಾರ್ಯಾಗಾರಕ್ಕೆ ನೆರವಾದರು. ಗೌರವಯುತರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಟಿಬದ್ಧರಾಗಿ ಇಲಾಖೆಗೆ ಹಾಗೂ ಶೈಕ್ಷಣಿಕ ಬಲವರ್ಧನೆಗೆ ಬೆನ್ನೆಲುಬಾಗಿ ಈ ಒಂದು ಕಾರ್ಯಕ್ರಮ ಮುಗಿಯುವವರೆಗೂ ಸಹ ಅವರು ನಮ್ಮೊಟ್ಟಿಗೆ ಇದ್ರು. ನಂತರ ಈ ದಿನ ನಡೆದಿರ್ತಕ್ಕಂಥ ಕನ್ನಡ ಭಾಷಾ ಬೋಧನೆಯಲ್ಲಿ ಶಿಕ್ಷಕ ಸುಗಮಕಾರರು ಮಕ್ಕಳಲ್ಲಿ ಭಾಷಾ ಕೌಶಲ್ಯಗಳನ್ನು ಬೆಳೆಸುವ ಮೂಲಕ ಅವರಲ್ಲಿ ವಿಮರ್ಶಾತ್ಮಕ ಚಿಂತನೆಯನ್ನ ಶಿಕ್ಷಕರಾದ ನಾವು ಹೇಗೆ ಬೆಳೆಸಬೇಕು ಎಂಬುದನ್ನ ಸಂಪನ್ಮೂಲ ವ್ಯಕ್ತಿಗಳು ತುಂಬಾ ಸೊಗಸಾಗಿ ತಿಳಿಸ್ಕೊಟ್ರು. ನಂತರ ಮಧ್ಯಾಹ್ನದ ಅವಧಿಯಲ್ಲಿ ಅನುಭವಾತ್ಮಕ ಕಲಿಕೆ, ಸಮಾಜ ವಿಜ್ಞಾನ ಬೋಧನೆಯಲ್ಲಿ 6 ಮತ್ತು 7ನೇ ತರಗತಿಯ ಮಕ್ಕಳು ಈ ಅನುಭವಾತ್ಮಕ ಕಲಿಕೆಯನ್ನ ಹೇಗೆ ಅನುಭವಿಸಿ ಅವರು ಕಲಿಕೆಯನ್ನ ಪಡ್ಕೊಳ್ಬೇಕು ಹಾಗೂ ಗುಣಾತ್ಮಕ ಶಿಕ್ಷಣವನ್ನ ಪಡಿಬೇಕು ಎನ್ನುವ ಕುರಿತಾಗಿ ಸಂಪನ್ಮೂಲ ವ್ಯಕ್ತಿಗಳು ಸಹ ಎಲ್ಲ ಸುಗಮಕಾರರೊಂದಿಗೆ ಒಟ್ಟಿಗೆ ಚರ್ಚಿಸಿ ಈ ಒಂದು ಅನುಭವಾತ್ಮಕ ಕಲಿಕೆಯಲ್ಲಿ ಶಿಕ್ಷಕರ ಪಾತ್ರ ಬಹಳವಾಗಿದೆ ಎನ್ನುವ ಮೂಲಕ ಅವರು ನಮಗೆ ಹರ್ಷವನ್ನ ವ್ಯಕ್ತಪಡಿಸಿದರು. ನಂತರ ಕಾರ್ಯಾಗಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸುಗಮಕಾರರು ಕೂಡ ಕನ್ನಡ ಭಾಷಾ ಬೋಧನೆ ಮತ್ತು ಸಮಾಜ ವಿಜ್ಞಾನದಲ್ಲಿ ಅನುಭವಾತ್ಮಕ ಕಲಿಕೆಯ ಕುರಿತಾಗಿ ಚರ್ಚೆಗಳನ್ನ ಆರಂಭಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಸುಗಮಕಾರರು ಚರ್ಚೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವುದರ ಮೂಲಕ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಇದಾದ ನಂತರ ನಿನ್ನೆಯ ಕೊನೆಯ ಅವಧಿಯಲ್ಲಿ ಡಯಟ್ನ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ದಿನೇಶ್ ಸರ್ ಅವರು ಮಾತನಾಡಿ ಇತಿಹಾಸದ ಆಧಾರಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ನಾಣ್ಯಗಳನ್ನ ಪರಿಚಯಿಸುವುದರ ಮೂಲಕ ನಾಣ್ಯಗಳು ಅಂದಿನ ಕಾಲದ ಒಂದು ಇತಿಹಾಸವನ್ನ ಬಿಂಬಿಸ್ತವೆ. ಈ ನಾಣ್ಯಗಳ ಪರಿಚಯವನ್ನ ಮಾಡುವುದರ ಮೂಲಕ ಈ ಒಂದು ಇತಿಹಾಸವನ್ನು ನಾವು ಹೇಗೆ ಮಕ್ಕಳಲ್ಲಿ ಅನುಭವಾತ್ಮಕವಾಗಿ ಕಲಿಸಬಹುದು ಎನ್ನುವ ಕುರಿತಾಗಿ ಮಾತನಾಡಿದ್ರು. ಒಟ್ಟಾರೆಯಾಗಿ ಈ ದಿನ ನಡೆದಿರ್ತಕ್ಕಂಥ ಈ ಒಂದು ಶಿಕ್ಷಕ ಸುಗಮಕಾರರ ಸಮಾಲೋಚನೆ ಸಭೆಯು ಯಶಸ್ವಿಯಾಯಿತು. ನಂತರ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಇಲಾಖೆಯ ಎಲ್ಲ ಅಧಿಕಾರಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಮಧುಗಿರಿ ಹಾಗೂ ತುಮಕೂರು ಜಿಲ್ಲೆಯ DTEP ತಂಡದವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ 4 ತಾಲೂಕಿನ ಎಲ್ಲ ಸುಗಮಕಾರರಿಗೂ ಸಹ ಧನ್ಯವಾದಗಳನ್ನು ಹೇಳುವುದರ ಮೂಲಕ ನಿನ್ನೆಯ ಕಾರ್ಯಕ್ರಮವನ್ನ ಮುಗಿಸಲಾಯಿತು. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು ಎಂತಕ್ಕಂಥ ಆಶಾಭಾವನೆಯನ್ನ ಈ ವಿಡಿಯೋದ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ. ಧನ್ಯವಾದಗಳು.